K C Coaching Classes Vijayapura. ಸ್ನೇಹಿತರೆ, ಎಸ್ ಎಸ್ ಎಲ್ ಸಿ ಪರೀಕ್ಷೆ ಇನ್ನೇನು ಹತ್ತಿರ ಬರ್ತಾ ಇದೆ. ಸೊ ಆ ಒಂದು ದೃಷ್ಟಿಕೋನದಿಂದ ಪರೀಕ್ಷೆಯಲ್ಲಿ ಕಂಪಲ್ಸರಿ ಬೀಳಬಹುದಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಪ್ರತಿ ಯೂನಿಟ್ ಮೇಲೆ ಇಲ್ಲಿ ಈ ಒಂದು ಚಾಪ್ಟರ್ ಒಳಗಡೆ ಯಾವುದು ಫಿಕ್ಸ್ ಕ್ವಶನ್ ಬರುತ್ತೋ ಅಂತಹ ಕ್ವಶನ್ಸ್ ಗಳನ್ನ ನಾವು ಆ, ಪ್ರತಿದಿನ ಚರ್ಚೆ ಮಾಡೋಣ. ಇವತ್ತಿನ ಈ ಒಂದು ವಿಡಿಯೋ ಕ್ಲಾಸ್ ಅಲ್ಲಿ ನಾನು ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಫಿಕ್ಸ್ ಕ್ವಶನ್ ಯಾವ ತರ ಕ್ವಶನ್ಸ್ಗಳು ಬರ್ತಾ ಇದಾವೆ ಸಂಖ್ಯಾಶಾಸ್ತ್ರ ಒಂದು ವಿಭಾಗದಲ್ಲಿ ಅಂತ ನೋಡಿದಾಗ, ಆ ಸಂಖ್ಯಾಶಾಸ್ತ್ರದಲ್ಲಿ ಮೂರು ಪಾಯಿಂಟ್ಗಳಲ್ಲಿ ಒಂದು ಕ್ವಶನ್ ಏನಾಗಿರುತ್ತೆ ಅಂತಂದ್ರೆ ಪ್ರಮುಖವಾಗಿ ಫಿಕ್ಸ್ ಬರ್ತಕ್ಕಂತ ಪ್ರಶ್ನೆ ಯಾವುದು ಅಂತ ಕೇಳಿದ್ರೆ ಮೀನ್, ಸರಾಸರಿಯ ಮೇಲೆ ಕ್ವಶನ್ ಬರಬಹುದು, ಅಥವಾ ಮೀಡಿಯನ್, ಮಧ್ಯಾಂಕದ ಮೇಲೆ ಪ್ರಶ್ನೆ ಬರಬಹುದು, ಅಥವಾ ಮೋಡ್, ಬಹುಲಕದ ಮೇಲೆ ಪ್ರಶ್ನೆ ಬರಬಹುದು. ಈ ಮೂರರೊಳಗಡೆ ಎರಡು ಪ್ರಶ್ನೆಗಳನ್ನ ಅಥವಾ ಆಗಿ ಕೇಳ್ತಾರೆ. ಅಂದ್ರೆ ಒಂದು ಸರಾಸರಿ ಅಥವಾ ಮಧ್ಯಾಂಕ ಕೇಳಬಹುದು, ಸರಾಸರಿ ಅಥವಾ ಬಹುಲಕ ಕೇಳಬಹುದು, ಮಧ್ಯಾಂಕ ಅಥವಾ ಬಹುಲಕ ಕೇಳಬಹುದು, ಅಥವಾ ಬಹುಲಕ ಅಥವಾ ಸರಾಸರಿ ಕೇಳಬಹುದು. ಯಾವುದಾದ್ರೂ ಎರಡು ಪ್ರಶ್ನೆ, ಅಂದ್ರೆ ಒಂದೇ ಪ್ರಶ್ನೆಗೆ ಅಥವಾ ಅಂತ ಈ ಒಂದು ಚಾಪ್ಟರ್ ಒಳಗಡೆ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಅದು ಮೂರು ಮಾರ್ಕ್ಸಿಗೆ ಇಲ್ಲಿಯವರೆಗೆ ಕೇಳಬಹುದು. ಈ ನಾಳೆ ಬರ್ತಕ್ಕಂಥ ಎಕ್ಸಾಮ್ದಲ್ಲಿ ಮೂರು ಅಥವಾ ನಾಲ್ಕು ಅಂಕದ ಪ್ರಶ್ನೆ ಆಗಿ ಇದು ಬರ್ಬೋದು. ಏಕೆಂದ್ರೆ ಈ ಚಾಪ್ಟರ್ ಒಳಗಡೆ ಈ ಓಜಿವ್ ಅನ್ನೋದು ಈ ಸಿಲೆಬಸ್ ಇಂದ ತೆಗೆದಿರೋದ್ರಿಂದ ಇಲ್ಲಿ ಸರಾಸರಿ ಅಂತಕ್ಕಂಥದ್ದು ಏನಾಗುತ್ತೆ ಅಂತಂದ್ರೆ ಬಹುಲಕ ಆಗಿರ್ಬೋದು, ಸರಾಸರಿ ಆಗಿರ್ಬೋದು ಅಥವಾ ಮಧ್ಯಾಂಕ ಆಗಿರ್ಬೋದು, ಎಕ್ಸಾಮ್ಗೆ ಫಿಕ್ಸ್ ಬರ್ತಕ್ಕಂಥ ಪ್ರಶ್ನೆ. ಇವಾಗ ನಾವು ಮೂರು ಅಂಕಕ್ಕೆ ಇಟ್ಕೊಳ್ಳೋಣ. ಸೊ ಯಾಕಂತಂದ್ರೆ ಹಿಂದಿನ ಒಂದು ಪರೀಕ್ಷಾ ದೃಷ್ಟಿಕೋನವನ್ನ ಇಟ್ಕೊಂಡು ಮೂರು ಅಂಕಗಳಿಗೆ ಕೇಳ್ತಕ್ಕಂಥ ಪ್ರಶ್ನೆ. ಇಲ್ಲಿ ಒಂದ್ ಅಂಕದ ಒಂದು ಪ್ರಶ್ನೆ ಬರುತ್ತೆ ಸಹಜವಾಗಿ. ಯಾವ ತರ ಸರಾಸರಿ, ಇವತ್ತು ಈ ಕ್ಲಾಸ್ ಒಳಗಡೆ ಕಂಪ್ಲೀಟ್ ಆಗಿ ಸರಾಸರಿ ಹಿಂದಿನ ಪರೀಕ್ಷೆಗಳು ಏನ್ ಕೇಳಿದ್ದಾರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರವರೆಗೆ ಏನೇನ್ ಪರೀಕ್ಷೆಗಳು ಪರೀಕ್ಷೆಯಲ್ಲಿ ಸರಾಸರಿಯ ಮೇಲೆ ಪ್ರಶ್ನೆಗಳು ಬಂದಿದ್ದಾವೆ, ಅವೆಲ್ಲ ಪ್ರಶ್ನೆಗಳನ್ನ ಬಿಡಿಸ್ತಾ ಬಿಡಿಸ್ತಾ ಹೋಗೋಣ ನಾವು. ಹಾಗಾದ್ರೆ ಬನ್ನಿ, ಫಸ್ಟ್ ಸರಾಸರಿ ಅಂದ್ರೆ ಏನು ನೋಡಿ. ಸರಾಸರಿ ಅಂದ್ರೆ ಒಟ್ಟು ಸಂಖ್ಯೆಗಳ ಮೊತ್ತವನ್ನ ನಾವು ಕೊಟ್ಟಿರ್ತಕ್ಕಂತ ಸಂಖ್ಯೆಗಳಿಂದ ಭಾಗಿಸಿದಾಗ ಬರ್ತಕ್ಕಂತ ಉತ್ತರಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ಸರಾಸರಿ. ಅಂದ್ರೆ ಒಟ್ಟು ಸಂಖ್ಯೆಗಳ ಮೊತ್ತ ಡಿವೈಡೆಡ್ ಬೈ ಟೋಟಲ್ ನಂಬರ್ಸ್, ಒಟ್ಟು ಸಂಖ್ಯೆಗಳು.
ಒಟ್ಟು ಸಂಖ್ಯೆಗಳ ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳು, ಒಟ್ಟು ಸಂಖ್ಯೆಗಳು sum of all numbers divided by total numbers. ಅದನ್ನ ನಾವೇನಂತ ಕರಿತೀವಿ? ಅವರೇಜ್ ಅಥವಾ ಮೀನು ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಸೊ ಇಲ್ಲಿ ಒಂದು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರೊಳಗಡೆ ಒಂದು ಅಂಕಕ್ಕೆ ಈ ಪ್ರಶ್ನೆಯನ್ನ ಕೇಳಲಾಗಿತ್ತು. ನೋಡಿ, ಏಳು ಆರು ಐದು ಸೊನ್ನೆ ಏಳು ಎಂಟು ಒಂಬತ್ತರ ಸರಾಸರಿ ಎಷ್ಟು ಅಂತ ಕೇಳಿದ್ದಾರೆ. ಸೊ ಈ ತರ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಸರಾಸರಿ ಕಂಡುಹಿಡಿಬೇಕಾದ್ರೆ ನಾವೇನ್ ಮಾಡ್ಬೇಕು? ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳನ್ನ ಕೂಡಿಸೋಣ. ಸೊ ಏನ್ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ ಅಷ್ಟು ಸಂಖ್ಯೆಗಳನ್ನ ಕೂಡಿಸಿ ಎಷ್ಟು ಸಂಖ್ಯೆಗಳಿದಾವೆ ಅಷ್ಟು ಸಂಖ್ಯೆಯಿಂದ ನಾವೇನ್ ಮಾಡ್ಬೇಕು? ಭಾಗಿಸ್ಬೇಕು. So one two three four five six seven, ಏಳರಿಂದ ಇದನ್ನ ಭಾಗಿಸೋಣ. ಸೊ ಎಷ್ಟಾಗುತ್ತೆ ನೋಡಿ, ಒಂಬತ್ತು ಎಂಟು ಹದಿನೇಳು ಹದಿನೇಳು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತು ಮೂವತ್ತೈದು ನಲವತ್ತ ಎರಡು. ಸೊ ನಲವತ್ತೆರಡು ಡಿವೈಡೆಡ್ ಬೈ ಏಳು, ಏಳು ಅಂದ್ರೆ ಏಳು ಆರ್ಲೆ. The mean is six. ಇದರದ್ದು ಮೀನ್ ಏನಾಯ್ತು? ಸಿಕ್ಸ್ ಬಂತು. ಸೊ ಇದು ಒನ್ ಮಾರ್ಕ್ಸಿಗೆ ಇರ್ತಕ್ಕಂಥ ಪ್ರಶ್ನೆ, ಈಸಿಯಾಗಿ ಕೊಟ್ಟಿರ್ತಕ್ಕಂಥ ಒಂದು ನಂಬರ್ ಒಳಗಡೆ ನಾವು ಇದನ್ನ ಕ್ಯಾಲ್ಕುಲೇಷನ್ ಮಾಡಬಹುದು. ಸೊ ಸೆಕೆಂಡ್ ಕ್ವಶನ್ ಅನ್ನ ನೋಡೋಣ. ಮೂರು ಅಂಕಕ್ಕೆ ಫಿಕ್ಸ್ ಬರಬಹುದಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಎಲ್ಲವೂ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳೇ ನಾನು ತೆಗೆದುಕೊಂಡು ಬಂದಿದ್ದು. ನೋಡಿ, ವರ್ಗಾಂತರ ಕೊಟ್ಟಿದ್ದಾರೆ, ಆವೃತ್ತಿ ಕೊಟ್ಟಿದ್ದಾರೆ, ಇದರ ಸರಾಸರಿಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಸರಾಸರಿಯನ್ನ ಕಂಡುಹಿಡಿಬೇಕಾದ್ರೆ ಸಿಂಪಲ್ ಆಗಿ ನಮಗೊಂದು ಸೂತ್ರ ನೆನಪಿರಬೇಕು. ಸರಾಸರಿ is equal to sigma F X divided by sigma F. ಇಲ್ಲಿ I X I ಅಂತ ಬರೀತಾರೆ. ಸೊ ನಾವು ಅದನ್ನು ಬರೆದ್ರು ಬಂತು, ಬಿಟ್ಟರು ಬಂತು. So sigma F X divide by sigma F ಅಂತ ನಾವು ಬರ್ಕೊಳ್ಳೋಣ. ಇದಕ್ಕೆ ಈ ಒಂದು ಸೂತ್ರಕ್ಕೆ ಅನುಗುಣವಾಗಿರ್ತಕ್ಕಂಥ ಸಂಖ್ಯೆಗಳನ್ನ ನಾವು ಫೈಂಡ್ ಔಟ್ ಮಾಡೋಣ. ಇಲ್ಲಿ ವರ್ಗಾಂತರ ಕೊಟ್ಟಿದ್ದಾರೆ, ಆವೃತ್ತಿ ಕೊಟ್ಟಿದ್ದಾರೆ. ಸೊ ಈ ಪ್ರಶ್ನೆಗೆ ನಮಗೇನ್ ಬೇಕೋ ಇನ್ನ ಎರಡು ಟೇಬಲ್ಸ್ ಗಳನ್ನ ನಾವು ತೆಗೆದುಕೊಳ್ಳೋಣ. ಒಂದು ಯಾವುದು ಮಧ್ಯ ಬೆಲೆ ಎಕ್ಸ್ ಅಂತ ತಿಳ್ಕೊಳ್ಳೋಣ, ಇನ್ನೊಂದು ಏನ್ ಬೇಕು ಎಫ್ ಎಕ್ಸ್ ಬೇಕು. ಇಲ್ಲಿ ಕೊಟ್ಟಿರ್ತಕ್ಕಂಥ ಎನ್ ಬೆಲೆಗಳನ್ನ, ಈ ಎಲ್ಲ ಎಫ್ ಬೆಲೆಗಳನ್ನ ಮೊದಲು ಕೂಡಿಸೋಣ. ನೋಡಿ, ಆವೃತ್ತಿಯಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನ ಕೂಡಿಸೋಣ. ಸೊ ನಾಲ್ಕು ಮೂರು ಏಳು, ಏಳು ಮೂರು ಹತ್ತು, ಹದಿಮೂರು ಹದಿನೆಂಟು ಇಪ್ಪತ್ತು. ಇದನ್ನ ನಾವೇನಂತ ಕರೆಯೋಣ ಅಂತಂದ್ರೆ ಸಿಗ್ಮಾ ಎಫ್ ಅಂತ ಕರೆಯೋಣ, ಸಿಗ್ಮಾ ಎಫ್ ಅಂತ ಕರೆಯೋಣ ಅಥವಾ ಎಫ್ ಐ ಅಂತ ಬರೀ. ಇಲ್ಲೇನು ಎಕ್ಸಾಂಪಲ್ದಾಗು ಎಫ್ ಐ ಅಂತ ತಗೊಳ್ಕೊಳ್ಳೋಣ. ಇಲ್ಲಿ ಎಫ್ ಐ ಎಕ್ಸ್ ಐ ಅಂತ ಆಗುತ್ತೆ. So F I X I X I ಅಂತ. ಈಗ ಮಧ್ಯ ಬೆಲೆಯನ್ನ ಯಾವ ಥರನಾಗಿ ನಾವು ಫೈಂಡ್ ಔಟ್ ಮಾಡಬೇಕು? ಇಲ್ಲಿ ಏನು ಮಧ್ಯ ಬೆಲೆ ಇದೆ, ಈ ವರ್ಗಾಂತರದ ವರ್ಗಾಂತರದ ಮಧ್ಯ ಬೆಲೆಯನ್ನ ಕಂಡುಹಿಡಿಬೇಕು. ಸೊ ಹದಿನೈದು ಐದು ಇಪ್ಪ ಇಪ್ಪತ್ತೈದು, ಇಪ್ಪತ್ತರ ಮಧ್ಯ ಬೆಲೆ ಎಷ್ಟು? ಹತ್ತು. ಅಥವಾ ಈ ಹದಿನೈದಕ್ಕೆ ಐದನ್ನ ಕೂಡಿಸಿ ಇಪ್ಪತ್ತು ಬರುತ್ತೆ. ಇಲ್ಲಿ ಎರಡು ಸಂಖ್ಯೆಗಳಿದಾವೆ, ಎರಡರಿಂದ ಭಾಗಿಸಿ, ಆ ಎರಡರಿಂದ ಭಾಗಿಸಿದಾಗ ಏನು ಉತ್ತರ ಬರುತ್ತೆ, ಆ ಉತ್ತರನೇ ಏನಾಗುತ್ತೆ ಅಂತಂದ್ರೆ ಅವುಗಳ ಮಧ್ಯ ಬೆಲೆ ಆಗುತ್ತೆ. ಸೊ ಇಪ್ಪತ್ತೈದು ಮೂವತ್ತೈದು ನಲವತ್ತರ ಮಧ್ಯ ಬೆಲೆ ಎಷ್ಟು ಅಂದ್ರೆ ಇಪ್ಪತ್ತಾಗುತ್ತೆ. ಸೊ ಡಿಫ್ರೆನ್ಸ್ ಎಷ್ಟಿದೆ? ಹತ್ತು ಹತ್ತಿದೆ. ಇದ್ರ ಮಧ್ಯ ಬೆಲೆ ಮೂವತ್ತಾಯ್ತು, ನಲವತ್ತಾಯ್ತು, ಸೊ ಐವತ್ತಾಯ್ತು. ಸಿಂಪಲ್ ಆಗಿ ಡಿಫ್ರೆನ್ಸ್ ಎಷ್ಟಿದೆ ಅದನ್ನು ಆಡ್ ಮಾಡ್ತಾ ಬರ್ತಾ ಹೋದ್ರು, ಅಥವಾ ಇವೆರಡು ಕೂಡಿಸಿದನ್ನು ಬರಿಬಹುದು. ಮೂವತ್ತೈದು ನಲವತ್ತೈದು ಎಂಬತ್ತು, ಎಂಬತ್ತರ ಮಧ್ಯ ಬೆಲೆ ಎಷ್ಟು? ನಲವತ್ತಾಗುತ್ತೆ. ಸೊ ಆ ರೀತಿ ನಾವು ಬರಿಬೇಕು. ಅಗೇನ್ ಈಗ ಏನ್ ಮಾಡ್ಬೇಕು ಅಂದ್ರೆ, ಈ ಕೊಟ್ಟಿರ್ತಕ್ಕಂಥ ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಎಫ್ ಇದೆ, ಎಫ್ ಇಂಟು ಎಕ್ಸ್ ಅನ್ನ ಮಾಡೋಣ. ಹತ್ತು ಇಂಟು ನಾಲ್ಕು ಎಷ್ಟಾಯ್ತು? ನಲವತ್ತು. ಮೂ ಇಪ್ಪತ್ತು ಇಂಟು ಮೂರು ಅರವತ್ತು, ಅರವತ್ತು ಆರು ಇಂಟು ಮೂವತ್ತು, ಆರು ಮೂರ್ಲೆ ಹದಿನೆಂಟು, ನೂರ ಎಂಬತ್ತಾಯ್ತು. ಸೊ ಐದು ಇಂಟು ನಾಲ್ಕು ಎಷ್ಟಾಯ್ತು? ಎರಡು ನೂರಾಯ್ತು. ಇಲ್ಲಿ ನೂರಾಯ್ತು. ಇವೆಲ್ಲವನ್ನ ಕೂಡಿಸೋಣ. So sigma I X I E sigma F X ಅಂತ ಬಂತು ಬರುತ್ತೆ. ಸೊ ಜೀರೋ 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 ಕೂಡಿಸಾಗ ಜೀರೋ ಆಯ್ತು. ಆರು ಎಂಟು ಹತ್ತು ಹದಿನೆಂಟಾಯ್ತು. ಒಂದು ಕ್ಯಾರಿ, ಒಂದು ಎರಡು ಮೂರು ನಾಲ್ಕು ಐದು, ಐದು ನೂರ ಎಂಬತ್ತಾಯ್ತು. ಸೊ ಈಗ ಐದು ನೂರ ಎಂಬತ್ತನ್ನ ನಾವೇನ್ ಮಾಡ್ಬೇಕು, ನಮಗೆ ಮೇನ್ ಬೇಕಾಗಿರ್ತಕ್ಕಂಥ ಪಾಯಿಂಟ್ಸ್ ಇಲ್ಲಿಗೆ ಮುಗೀತು, ಎಲ್ಲವನ್ನ ಬಿಡಿಸಿದ್ವಿ. ಈಗ ಸರಾಸರಿಯ ಒಳಗಡೆ ಹಾಕೋಣ. ಸರಾಸರಿ ಸೂತ್ರ ಸಿಗ್ಮಾ ಎಫ್ ಎಕ್ಸ್ ಎಷ್ಟಿದೆ? ಐದು ನೂರ ಎಂಬತ್ತಿದೆ. Divided by sigma F I ಎಷ್ಟಿದೆ? ಇಪ್ಪತ್ತಿದೆ. ಸೊ ಈ ಜೀರೋ ಈ ಜೀರೋ ಕ್ಯಾನ್ಸಲ್, ಎರಡು ಒಂದ್ಲೆ ಎರಡು ಎರಡಲೆ ನಾಲ್ಕು, ಎರಡು ಒಂಬತ್ಲೆ. ಸೊ ಇದರ ಮೀನ್ ಏನಾಯ್ತು ಅಂತಂದ್ರೆ ಇಪ್ಪತ್ತ ಒಂಬತ್ತು. ಸೊ ಟ್ವೆಂಟಿ ನೈನ್ ಅನ್ನೋದು ಏನಾಯ್ತು? ಸರಾಸರಿ ಆಯ್ತು. ಇಷ್ಟು ಬಿಡಿಸಿದ್ರೆ ನಮಗೆ ಮೂರು ಅಂಕಗಳು ಸರ್ವೇ ಸಾಮಾನ್ಯವಾಗಿ ಬರ್ತವೆ. ಸೊ ಸೆಕೆಂಡ್ ಕ್ವಶನ್ ಅನ್ನ ನಾವು ನೋಡೋದಾದ್ರೆ, ಸೆಕೆಂಡ್ ಕ್ವಶನ್ ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಿಪ್ರೇಟರಿ ಮತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇಳಲಾಗಿರ್ತಕ್ಕಂಥ ಪ್ರಶ್ನೆ. ಸೊ ಯಾವ ತರನಾಗಿ ಸರಾಸರಿಯ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ ಅಂದ್ರೆ ಈಸಿ ಇರುತ್ತೆ. ಪ್ರಶ್ನೆ ಕೇಳ್ತಕ್ಕಂಥ ಮೆಥಡ್ ಏನಿದೆ ಇಲ್ಲಿ, ಸೊ ತುಂಬಾನೇ ಈಸಿ ಇರ್ತಕ್ಕಂಥದ್ದು.
ನಾವು ಈಸಿಯಾಗಿ ಇದನ್ನ ಕ್ಯಾಲ್ಕುಲೇಷನ್ ಮಾಡ್ಬೋದು. ಏನ್ ಬರಿತೀವಿ? ಎಕ್ಸ್ ಬರಿತೀವಿ, ಸೊ ಎಫ್ ಎಕ್ಸ್ ಬರಿತೀವಿ. ಎರಡು ಕಾಲಮ್ಗಳನ್ನ ಸರಾಸರಿ ಕೊಟ್ಟಾಗ ನಾವು ಎಕ್ಸ್ಟ್ರಾ ಎರಡು ಕಾಲಮ್ಗಳನ್ನ ತೆಗೆದುಕೊಳ್ಳೋಣ. ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರೊಳಗಡೆ ಪ್ರಿಪರೇಟರಿಯಲ್ಲಿ ಕೇಳಲಾಗಿದೆ ಇದೇ ಪ್ರಶ್ನೆ. ಇದೇ ಪ್ರಶ್ನೆ ಏನಾಗಿದೆ, ಬೋರ್ಡ್ ಎಕ್ಸಾಮ್ ಅಲ್ಲೂ ಕೇಳಲಾಗಿದೆ. ಸೊ ಹಾಗಾದ್ರೆ ಬನ್ನಿ ಸಿಂಪಲ್ ಆಗಿ ಇವೆರಡರ ಮಧ್ಯ ಬೆಲೆ ಎಷ್ಟು? ಐದು ಒಂದು ಆರು. ಐದು ಒಂದು ಆರು ಅಂದಾಗ ಆರನ್ನ ಎರಡರಿಂದ ಭಾಗಿಸಿದಾಗ ಬರ್ತಕ್ಕಂಥ ಸಂಖ್ಯೆ ಎಷ್ಟು? ಮೂರು. ಸೊ ಹತ್ತು ಹದಿನಾರು ಆಯ್ತು, ಎಂಟು ಡಿಫರೆನ್ಸ್ ಎಷ್ಟಿದೆ? ಐದಿದೆ. ಐದನ್ನು ಕೂಡಿಸ್ತಾ ಹೋಗಿ ಹದಿಮೂರಾಯ್ತು, ಹದಿನೆಂಟಾಯ್ತು, ಮತ್ತೆ ಐದು ಕೂಡಿಸಿ ಇಪ್ಪತ್ತ ಮೂರಾಯ್ತು. ಈಗ ಇದು ಇದು ಇಂಟು ಮಾಡಿ ಹನ್ನೆರಡಾಯ್ತು, ಎಂಟು ಮೂರ್ಲೆ ಇಪ್ಪತ್ನಾಲ್ಕಾಯ್ತು, ಹದಿಮೂರು ಎರಡೇ ಇಪ್ಪತ್ತಾರಾಯ್ತು, ಹದಿನೆಂಟು ಒಂದ್ಲೆ ಹದಿನೆಂಟಾಯ್ತು, ಐದು ಮೂರ್ಲೆ ಹದಿನೈದು, ಒಂದು ಕ್ಯಾರಿ ಬಂತು, ಐದು ಒಂದ್ಲೆ ಐದು ಒಂದು ಆರು, ಎಷ್ಟಾಯ್ತು? ಅರವತ್ತೈದು ಆಯ್ತು. ಐದು ಮೂರ್ಲೆ ಹದಿನೈದು, ಐದು ಎರಡ್ಲೆ ಹತ್ತು ಒಂದು ಹನ್ನೊಂದು, ಸಾರಿ ಹತ್ತು ಒಂದು ಹನ್ನೊಂದು, ಐದು ಮೂರ್ಲೆ ಹದಿನೈದು, ಐದು ಎರಡ್ಲೆ ಹತ್ತು, ಹತ್ತು ಒಂದು ಹನ್ನೊಂದು. ಸೊ ಸಿಂಪಲ್ ಆಗಿ ಇದನ್ನ ನಾವು ಕೂಡಿಸೋಣ, ಎಷ್ಟು ಬರುತ್ತೆ ನೋಡಿ. ಎಲ್ಲವನ್ನ ಕೂಡಿಸಿದಾಗ ನೋಡಿ, ಹನ್ನೆರಡು ಪ್ಲಸ್ ಇಪ್ಪತ್ನಾಲ್ಕು ಪ್ಲಸ್ ಇಪ್ಪತ್ತಾರು ಪ್ಲಸ್ ಹದಿನೆಂಟು ಪ್ಲಸ್ ಒಂದೂರ ಹದಿನೈದು, ಒಂದೂರ ಹದಿನೈದು, ಒಂದೂರ ತೊಂಬತ್ತೈದು ಆಯ್ತು, ಒಂದೂರ ತೊಂಬತ್ತೈದು ಆಯ್ತು. ಸೊ ಇವಾಗ ನಮಗೆ ಇಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನ ಕೂಡಿಸ್ಬೇಕು. ಸೊ ಇಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನ ನಾವು ಕೂಡಿಸ್ಬೇಕಾದ್ರೆ ನೋಡಿ, ನಾಲ್ಕು ಮೂರು ಏಳು ಎಂಟು ಒಂಬತ್ತು ಹತ್ತು, ಹತ್ತು ಹದಿನೈದು ಆಯ್ತು. ಸೊ ಇದನ್ನ ಸಿಗ್ಮಾ ಎಫ್ ಐ ಅಂತ ಕರಿತೀರಾ, ಇದನ್ನ sigma F I X I ಅಂತ ಕರಿತೀರಾ, ಇದನ್ನ ಎಕ್ಸ್ ಐ ಅಂತ ಬರ್ಕೊಳ್ಳೋಣ, ಎಫ್ ಐ ಎಕ್ಸ್ ಐ ಅಂತ ಬರ್ಕೊಳ್ಳೋಣ. ಈಗ ನಮ್ಮ ಸೂತ್ರ ಏನಿದೆ? X bar sigma F I X I divided by sigma F I. ಇವಾಗ ಎಷ್ಟಿದೆ total? One ninety five divided by fifteen. So ಇದನ್ನ ಸಿಂಪಲ್ ಆಗಿ ಕಟ್ ಮಾಡಿದಾಗ ನೋಡಿ, one ninety five divided by fifteen, so answer ಎಷ್ಟು ಬರುತ್ತೆ? ಹದಿಮೂರು. ಇದರ ಸರಾಸರಿ ಎಷ್ಟಾಯ್ತು ಅಂತಂದ್ರೆ ಹದಿಮೂರು. ಸೊ ಸಿಂಪಲ್ ಆಗಿ ನಾವು ಈ ಕ್ಯಾಲ್ಕುಲೇಷನ್ ಅನ್ನ ಮಾಡಬಹುದು. ಸೊ ಅನದರ್ ಎಕ್ಸಾಂಪಲ್ ಯಾವ ತರನಾಗಿ ಕೊಟ್ಟಿದ್ದಾರೆ ನೋಡಿ. ಇದು ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡರೊಳಗಡೆ ಕೇಳಿರ್ತಕ್ಕಂಥ ಪ್ರಶ್ನೆ.
ಆಲ್ರೆಡಿ ನಿಮಗ ಸಹಜವಾಗಿ ಬಿಡ್ಸಕ್ ಬರುತ್ತೆ, ಈಗೆಲ್ಲ ಐಡಿಯಾ ಬಂದಾಯ್ತು ಅಂತ ಅನ್ಕೋತೀನಿ. ಎಫ್ ಎಕ್ಸ್ ಅನ್ನು ಬಿಡಿಸಿದಾಗ ಸಿಂಪಲ್ ಆಗಿ ಏನ್ ಬರಿಬೋದು? ಇದರ ಡಿಫ್ರೆನ್ಸ್ ಇಪ್ಪತ್ತು, ಇಪ್ಪತ್ತಂದ್ರೆ ಹತ್ತು ಬಂತು. ಸೊ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ನಲವತ್ತು, ನಲವತ್ತು ಅಂತಂದ್ರೆ ಇಪ್ಪತ್ತು ಬಂತು, ಹತ್ತತ್ತು ಡಿಫ್ರೆನ್ಸ್ ಇದೆ, ಮೂವತ್ತಾಯ್ತು, ನಲವತ್ತಾಯ್ತು, ಐವತ್ತಾಯ್ತು. ಇದು ಇದು ಇಂಟು ಮಾಡ್ತೀವಿ, ಒಂದ್ ಹತ್ಲೆ ಹತ್ತು, ಇಪ್ಪತ್ತ್ ಮೂರ್ಲೆ ಅರವತ್ತು, ಐದು ಮೂರ್ಲೆ ಹದಿನೈದು, ನಾಲ್ಕು ನಾಲ್ಕಲೆ ಹದಿನಾರು, ಐದೆರಡೆ ಹತ್ತು. ಸೊ ಎಲ್ಲಾ ಸಂಖ್ಯೆಗಳನ್ನ ನಾವೇನ್ ಮಾಡ್ತೀವಿ? ಕೂಡಿಸ್ತೀವಿ. ಸೊ ಜೀರೋ ಬಂತು, ಆರು, ಆರು ಆರು ಹನ್ನೆರಡು, ಹದಿಮೂರು, ಹದಿಮೂರು ಒಂದು ಐದು ಹದಿನೆಂಟು, ಒಂದು ಕ್ಯಾರಿ, ಒಂದು ಎರಡು ಮೂರು ನಾಲ್ಕು. ಸೊ ನಾಲ್ಕುನೂರ ಎಂಬತ್ತು. ಇದನ್ನ ಕೂಡಿಸ್ತೀವಿ, ಮೂರು ನಾಲ್ಕು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಆಯ್ತು. ಸೊ ಇದನ್ನೇ ನಾವೇನ್ ಮಾಡ್ತೀವಿ? X bar is equal to sigma F I X I divided by sigma F I ಅಂತ ಬರಿತೀವಿ. ಸೊ ನಾಲ್ಕುನೂರ ಎಂಬತ್ತು ಡಿವೈಡೆಡ್ ಬೈ ಹದಿನೈದು. ನೋಡಿ, ಕಟ್ ಮಾಡಿದಾಗ ನಾಲ್ಕುನೂರ ಎಂಬತ್ತು, ನಾಲ್ಕು ನಾಲ್ಕುನೂರ ಎಂಬತ್ತು ಡಿವೈಡೆಡ್ ಬೈ ಹದಿನೈದು is equal to answer ಎಷ್ಟು ಬಂತು? ಮೂವತ್ತ ಎರಡು. ಸೊ ಸರಾಸರಿ ಏನಾಗುತ್ತೆ ಇದರದು? ಮೂವತ್ತ ಎರಡು ಸರಾಸರಿ ಆಯ್ತು. ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆಗಳೇ ನಮ್ಮ ಎಕ್ಸಾಮ್ಗೆ ಇಲ್ಲಿ ಸಂಖ್ಯಾಶಾಸ್ತ್ರದ ಮೇಲೆ ಈಸಿ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನೆಕ್ಸ್ಟ್ ಕ್ವಶನ್ ಅನ್ನ ನೋಡಿದ್ರೆ ಅದೇ ಕ್ವಶನ್ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಯನ್ನ ನಾವು ನೋಡಿದ್ದೆ ಆದ್ರೆ ನೀವು ಸಿಂಪಲ್ ಆಗಿ ಇದನ್ನ ಬಿಡಿಸಬಹುದು. ಯಾವ ತರನಾಗಿ ಮಿಡಲ್ ಟರ್ಮ್ ಎಷ್ಟಿದೆ? ಹದಿನೈದು, ಐವತ್ತು ಅಂದ್ರೆ ಇಪ್ಪತ್ತೈದು. ಡಿಫ್ರೆನ್ಸ್ ಎಷ್ಟಿದೆ ನೋಡಿ, ಐದರಾಗ ಐದು ಜೀರೋ, ಎರಡರಾಗ ಹತ್ತತ್ತು ಡಿಫ್ರೆನ್ಸ್ ಇದೆ. ಇಲ್ಲಿ ಎಷ್ಟು ಬಂತು? ಮೂವತ್ತ ಐದು ಬಂತು, ನಲವತ್ತೈದು ಬಂತು, ಐವತ್ತ ಐದು ಡಿಫ್ರೆನ್ಸ್ ಆಯ್ತು. ಸೊ ಐವತ್ತೈದು ಡಿಫ್ರೆನ್ಸ್ ಆಯ್ತು. ಇವಾಗ ಇವೆರಡನ್ನ ಇಂಟು ಮಾಡೋಣ. ಯಾವ? ಹದಿನೈದು ಎರಡೇ ಮೂವತ್ತು, ಇಪ್ಪತ್ತೈದು ಮೂರ್ಲೆ ಎಪ್ಪತ್ತೈದು, ಮೂವತ್ತೈದು ಇಂಟು ಐದು ಎಷ್ಟಾಗುತ್ತೆ? ಒಂದೂರ ಎಪ್ಪತ್ತೈದು ಆಯ್ತು. ನೆಕ್ಸ್ಟ್ ನಲವತ್ತೈದು ಇಂಟು ಏಳು ಮುನ್ನೂರ ಹದಿನೈದು ಆಯ್ತು. ಐವತ್ತೈದು ಇಂಟು ಮೂರು ಒಂದೂರ ಅರವತ್ತೈದು ಆಯ್ತು. ಎಲ್ಲಾ ಸಂಖ್ಯೆಗಳನ್ನ ಕೂಡಿಸಿದಾಗ sigma F I X I ನಲ್ಲಿರ್ತಕ್ಕಂಥ ಒಟ್ಟು ಸಂಖ್ಯೆಗಳನ್ನ ನಾವಿವಾಗ ಕೂಡಿಸೋಣ. ಎಷ್ಟಾಗುತ್ತೆ ನೋಡಿ, ಮೂವತ್ತು ಪ್ಲಸ್ ಎಪ್ಪತ್ತೈದು ಪ್ಲಸ್ ಒಂದೂರ ಎಪ್ಪತ್ತೈದು ಪ್ಲಸ್ ಮುನ್ನೂರ ಹದಿನೈದು ಪ್ಲಸ್ ಒಂದೂರ ಅರವತ್ತೈದು. ಸೊ ಏಳುನೂರ ಅರವತ್ತೈದು.
ಅದೇ ರೀತಿ ಇಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನ ಕೂಡಿಸಿ ಎರಡು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಏಳು ಪ್ಲಸ್ ಮೂರು. ಸೊ ಟೋಟಲ್ ಇಲ್ಲಿ ಎಷ್ಟು ಬರುತ್ತೆ? ಇಪ್ಪತ್ತಾಯ್ತು. ಸೊ ಈಸಿಯಾಗಿ X bar sigma F I X I divided by sigma F I ಅನ್ನ ನೋಡಿದ್ರೆ ಟೋಟಲ್ ಎಷ್ಟು? ಏಳು ನೂರ ಅರವತ್ತು ಡಿವೈಡೆಡ್ ಬೈ ಇಪ್ಪತ್ತು. ಈ ಜೀರೋ ಈ ಜೀರೋ ಕ್ಯಾನ್ಸಲ್, ಎರಡು ಮೂರ್ಲೆ ಆರು, ಒಂದು ಉಳಿತು. ಸೊ ಆವಾಗ ಎರಡು ಎಂಟ್ಲೆ, ಸೊ ಮೂವತ್ತೆಂಟು ಅನ್ನೋದು ಏನಾಗುತ್ತೆ? ಸರಾಸರಿ ಆಯ್ತು. ಸೊ ಸೆಕೆಂಡ್ ಕ್ವಶನ್ ಅನ್ನ ನೀವು ನೋಡಿದ್ದೆ ಆದ್ರೆ ಏನ್ ಕೊಟ್ಟಿದಾರ? ಸೇಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಿಪ್ರೇಟರಿ ಎಕ್ಸಾಮ್ ನಲ್ಲಿ ಪ್ರಶ್ನೆ ಬಂದಿದೆ ನೋಡಿ. ಸಿಂಪಲ್, ಹೋದ ವರ್ಷ ಪ್ರಿಪ್ರೇಟರಿ ಎಕ್ಸಾಮ್ ನಲ್ಲಿ ಕೇಳಿರ್ತಕ್ಕಂತ ಪ್ರಶ್ನೆ. ಈಗ ನಾವು ತಗೊಳ್ತಕ್ಕಂಥದ್ದು ಒಂದು ಎಕ್ಸ್ ತಗೊಳ್ತೀವಿ, ಇನ್ನೊಂದು ಏನ್ ತಗೊಳ್ತೀವಿ? ಎಫ್ ಐ ಎಕ್ಸ್ ಐ ತಗೋತೀವಿ. ಡಿಫ್ರೆನ್ಸ್ ಎಂಟು ಅಂದ್ರೆ ನಾಲ್ಕು ಬಂತು, ಹದಿನಾರು ಅಂದ್ರೆ ಎಂಟು ಬಂತು, ನಾಲ್ಕು ನಾಲ್ಕು ಡಿಫ್ರೆನ್ಸ್ ಇದೆ. ಹನ್ನೆರಡು ಆಯ್ತು, ಹದಿನಾರು ಆಯ್ತು, ಇಪ್ಪತ್ತಾಯ್ತು. ಇಂಟು ಮಾಡಿ ಹದಿನಾರು ಎಂಟು ಎಂಟ್ಲೆ ಅರವತ್ನಾಲ್ಕು, ಹನ್ನೆರಡು ಏಳೆ ಇಪ್ಪತ್ನಾಲ್ಕು, ಹದಿನಾರು ಒಂದ್ಲೆ ಹದಿನಾರು, ಇಪ್ಪತ್ತೈದ್ಲೆ ನೂರು. ಅಷ್ಟು ಸಂಖ್ಯೆಯನ್ನ ನಾವೇನ್ ಮಾಡ್ತೀವಿ? ಕೂಡಿಸ್ತೀವಿ. Sigma F I X I is equal to ನೋಡಿ ಹದಿನಾರು ಪ್ಲಸ್ ಅರವತ್ನಾಲ್ಕು ಪ್ಲಸ್ ಇಪ್ಪತ್ನಾಲ್ಕು ಪ್ಲಸ್ ಹದಿನಾರು ಪ್ಲಸ್ ನೂರು ಎಷ್ಟಾಯ್ತು? ಎರಡು ನೂರ ಇಪ್ಪತ್ತೈದು. ಇಲ್ಲಿ ಸಂಖ್ಯೆಯನ್ನ ಕೂಡಿಸಿ ಎಂಟು ಎರಡು ಹತ್ತು, ಹದಿನೈದು, ಇಪ್ಪತ್ತೈದು. Sigma F is equal to ಇಪ್ಪತ್ತೈದು. ಈಸಿಯಾಗಿ ನಾವು ಇದನ್ನು ಫಾ ಬಿಡಿಸೋಣ. X bar is equal to sigma F I X I divided by sigma F I ಎಷ್ಟಾಗುತ್ತೆ? ಎರಡು ನೂರ ಇಪ್ಪತ್ತು ಡಿವೈಡೆಡ್ ಬೈ ಇಪ್ಪತ್ತು, ಇದು ಇದು ಕ್ಯಾನ್ಸಲ್, ಎಷ್ಟಾಯ್ತು ಆನ್ಸರ್? ಹನ್ನೊಂದು ಸರಾಸರಿ. ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಈಸಿಯಾಗಿ ನೀವು ಎರಡು ನಿಮಿಷದೊಳಗಡೆ ಈ ಪ್ರಶ್ನೆಯನ್ನ ಈಸಿಯಾಗಿ ಬಿಡಿಸಬಹುದು. ಸೊ ಈಗ ನೀವು ಇದೇ ತರ ಇರ್ತಕ್ಕಂಥ ಪ್ರಶ್ನೆಯನ್ನ ನೀವು ಬಿಡಿಸಿ ಕಮೆಂಟ್ ನಲ್ಲಿ ಅದರ ಆನ್ಸರ್ ಅನ್ನ ಹಾಕಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆಯನ್ನ ಕೊಟ್ಟಿದಾರ ನೋಡಿ. ಇದನ್ನು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಈ ಸಂಖ್ಯೆಗಳನ್ನ ಬಿಡಿಸ್ತಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಬಹುಲಕ ಮತ್ತು ಮಧ್ಯಾಂಕದ ಆಧಾರಿತವಾಗಿ ಯಾವ ತರನಾಗಿ ಹಿಂದಿನ ಒಂದು ಎಕ್ಸಾಮ್ ನಲ್ಲಿ ಪ್ರಶ್ನೆಗಳನ್ನ ಕೇಳಿದ್ದಾರ ಮತ್ತು ಅದನ್ನ ಯಾವ ತರನಾಗಿ ಬಿಡಿಸಬಹುದು ಅನ್ನೋದನ್ನ ನೋಡೋಣ. ಎಲ್ಲರಿಗೂ ಆಲ್ the best.